Hello guys, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್, ಆ್ಯಕ್ಚುಲಿ ಎಷ್ಟು ದಿನ ಆಯಿತು ಅಂದರೆ ಟೂ ತ್ರೀ ಡೇಸ್ ಆಯಿತು ನಾನು ವೀಡಿಯೋ ಮಾಡಿ. ಫುಲ್ ಬ್ಯುಸಿ ಇದ್ದೆ, ಸೊ ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಹೋಗಿ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ಸಬ್ಸ್ಕ್ರೈಬ್ ಮಾಡ್ದಲೇ ಇರುವಂಥವರೇ ಜಾಸ್ತಿ ನೋಡ್ತಾ ಇದ್ದೀರಾ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ನಾನು ಕೇಳ್ಕೊತಿದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂತ ಅಂದರೆ, ನನ್ನ ಸ್ಯಾರಿ ಕಲೆಕ್ಷನ್ಸ್. ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಹಾಕೋರು, ನಿಮ್ಮ ಸ್ಯಾರಿ ಕಲೆಕ್ಷನ್ಸ್ ತೋರಿಸಿ, ವಿಡಿಯೋ ಮಾಡಿ, ವ್ಲಾಗ್ ಮಾಡಿ ಅಂತ. ಸೊ ಹಾಗಾಗಿ ನಾನು ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ಇದೆ ನನ್ನ ಸ್ಯಾರಿ ಕಲೆಕ್ಷನ್ಸ್, ಎಷ್ಟಿದ್ದಾವೆ ಅಂತ ತೋರಿಸ್ತೀನಿ. ಬನ್ನಿ, let's go. ಬನ್ನಿ ತೋರಿಸ್ತೀನಿ. ಆ್ಯಕ್ಚುಲಿ ಬ್ಯಾಕ್ ಕ್ಯಾಮ್ರಾ ಆ್ಯಕ್ಚುಲಿ ನಾನು ಈ ಥರ ಕವರ್ ಮಾಡಿಬಿಡ್ತೀನಿ. ಧೂಳು ಜಾಸ್ತಿ ಸಿಕ್ಕಾಪಟ್ಟೆ, ಈ ಕಡೆ ಗಾಳಿ ಜಾಸ್ತಿ ಇದೆ. ಸೊ ಹಾಗಾಗಿ ನಾನು ಈ ಥರ ಕವರ್ ಮಾಡಿರ್ತೀನಿ. ನೀವೇ ನೋಡ್ಬೋದು. ಒಂದೊಂದಾಗಿ ತೋರಿಸ್ತೀನಿ ಎಷ್ಟಿದಾವೆ ಅಂತ. ಜಾಸ್ತಿ ನನ್ನ ಕಲೆಕ್ಷನ್ಸ್ ನನ್ನ ಹತ್ರ ಇಲ್ಲ. ಸೊ ಹಾಗಾಗಿ ಎಷ್ಟಿದೆ, one two three four five six seven eight nine twelve thirteen fourteen. Actually fourteen ಇದ್ದಾವೆ, ಬಟ್ ಇದರಲ್ಲಿ ಸಮ್ ಸ್ಯಾರೀಸ್ನ ನಾನು ಸ್ಟಿಚ್ ಮಾಡಿಸಿಲ್ಲ, ಬ್ಲೌಸ್ ಹೊಲಿಸಿಲ್ಲ. ಸೊ ಹಾಗಾಗಿ ಎಷ್ಟಿದಾವೋ ಅಷ್ಟು ತೋರಿಸ್ತೀನಿ. ನೆಕ್ಸ್ಟು ಬಂದರೆ ಇಲ್ಲಿ ನೆಕ್ಸ್ಟ್ ಇದರಲ್ಲಿ ಎಷ್ಟಿದ್ದಾವೆ, ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಸ್ಟಿಚ್ ಮಾಡಿಸಿರೋದೆ, ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ, ಫಾಲ್ಸ್ ಹಾಕ್ಸಿದ್ದೀನಿ. ಬನ್ನಿ ನೋಡೋಣ, ಒಂದೊಂದಾಗಿ ತೋರಿಸ್ತಾ ಬರ್ತೀನಿ. Let's go. ಮೊದಲನೇ ಸ್ಯಾರಿ ಬಂದು ಈ ನೀಲಿ colour saree, blue colour, navy blue colour, purple colour border ಇದೆ, ಗೋಲ್ಡನ್ ಪರ್ಪಲ್ ಕಲರ್. ತುಂಬ ಇಷ್ಟ ಆಯಿತು ನನಗೆ. ಸೊ ಹಾಗಾಗಿ ಇದನ್ನು ತೊಗೊಂಡೆ. ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. ನೋಡಿರಿ, ಚೆನ್ನಾಗಿ ಕಾಣಿಸುತ್ತೆ. ಕಲರ್ ವೈಟ್ ಇರೋರಿಗೆ ಈ ಥರ ಡಾರ್ಕ್ ಕಲರ್ಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. Go for next one. ಇದು ಪಿಂಕ್ ಕಲರ್ ಸ್ಯಾರಿ. ಇದು ಗ್ರ್ಯಾಂಡ್, ಒಂದು ಸತಿ ಹಾಕಿದ್ದೀನಿ ಅಷ್ಟೇ ನಾನು. ಈ ಥರ ಬೀಡ್ಸ್ ಇದೆ, ತುಂಬ ಚೆನ್ನಾಗಿದೆ. ಹಾಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವೇ ನೋಡ್ಬೋದು ಕಲರ್ ಯಾವ ಥರ ಮ್ಯಾಚ್ ಆಗುತ್ತೆ ಅಂತ. ಇದು ಸಿಂಗಲ್ ಪಿನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಸಿಂಗಲ್ ಪಿನ್ ಮಾಡ್ಕೊತೀನಿ. ಸೊ ಹಾಗಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂತಾರೆ ನಮ್ಮ ಮನೆಯಲ್ಲೆಲ್ಲ. ಸೊ ಅದಕ್ಕೆ ಇಷ್ಟ ಆಯಿತು, ತೊಗೊಂಡಿದ್ದೀನಿ. ನೆಕ್ಸ್ಟ್ ಒನ್ ಬಂದು ಕಾಟನ್ ಸ್ಯಾರಿ, ಒಂಥರ ಕಂಚಿ ಸ್ಯಾರಿ ಅಂತಲೇ ಹೇಳ್ಬೋದು. ಇದು ತುಂಬ ಚೆನ್ನಾಗಿದೆ. ಬ್ಲೌಸು ಬ್ಲೌಸು ಇದರಲ್ಲಿ ಇಟ್ಬಿಟ್ಟಿದ್ದೀನಿ, ಬೇಗ ಸಿಗಲ್ಲ ಅಂತ. So orange and yellow pink mix combination, three mix colour combination ನೋಡ್ಬೋದು. ಬಾರ್ಡ್ರು ಈ ಥರ ಬಂದಿದೆ, ತುಂಬ ಚೆನ್ನಾಗಿದೆ. ನನಗಂತೂ ಇದು ತುಂಬ ಇಷ್ಟ ಆಯಿತು. ಇದೆಲ್ಲ ನಾನು ಮದುವೆ ಆದಮೇಲೆ ಪರ್ಚೇಸ್ ಮಾಡಿದ್ದೆಲ್ಲ ಇಷ್ಟೂ. ನನಗಂತೂ ಇದು ತುಂಬ ಇಷ್ಟ ಆಯಿತು. ಕಲರ್ ಮ್ಯಾಚಿಂಗ್, ಕಲರ್ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ ಇದಂತೂ. ಇದು ರೆಡ್ ಸ್ಯಾರಿ, ನಾರ್ಮಲ್ ಸ್ಯಾರಿ ಇದು. ಎಲ್ಲಾದರೂ ಫಂಕ್ಷನ್ಸ್ಗಳಿಗೆ, ಅಂದರೆ ಫಂಕ್ಷನ್ಸ್ಗಳು ಅಂದರೆ ಈ ಥರ ಪೂಜೆ ಏನಾದರೂ ಮಾಡ್ತಿರ್ತಾರಲ್ಲ ಅಂಥದಕ್ಕೆ ಸಿಂಪಲ್ಲಾಗಿ ಹಾಕೊಂಡು ಹೋಗೋಂಥ ಸ್ಯಾರಿ ಇದು. ಅಷ್ಟೊಂದೇನು ಗ್ರ್ಯಾಂಡ್ ಇಲ್ಲ. ಸೊ ಈ ಥರ ಇದೆ. ನನಗೆ ಈ ಕಾಂಬಿನೇಷನ್ ತುಂಬ ಇಷ್ಟ, ರೆಡ್ ಬ್ಲ್ಯಾಕು. ನೆಕ್ಸ್ಟ್ ಒನ್ ಬಂದು ಇದು ನಾರ್ಮಲ್ ಸ್ಯಾರಿನೇ ಇದನ್ನು. ತುಂಬ ಚೆನ್ನಾಗಿದೆ ಇದನ್ನು. ವೆಯ್ಟ್ಲೆಸ್ ಸ್ಯಾರಿ ಇದು. ಈ ಕಲರು ರಾಮ ಗ್ರೀನ್ ತುಂಬ ಚೆನ್ನಾಗಿದೆ. ವೆಯ್ಟ್ಲೆಸ್, ಹಾಕ್ಕೊಂಡಿದ್ದೀವಿ ಅಂತ ಅನ್ಸೋದೇ ಇಲ್ಲ. ಸೊ ಮನೆ ಹತ್ರ ಹಾಕ್ಕೊಳೋದಕ್ಕಾಗಲಿ, ಇಲ್ಲ ಮನೆ ಹತ್ರ ಅಂದರೆ ನಾನು ಮನೆ ಹತ್ರ ಹಾಕ್ಕೊಳೋದಿಲ್ಲ ಜಾಸ್ತಿ. ಇದನ್ನು ಜಾಸ್ತಿ ನಾನು ದೇವಸ್ಥಾನಗಳ್ಗೆ ಹಾಕ್ಕೊಂಡು ಹೋಗ್ತೀನಿ. ಈ ಥರ ಸ್ಯಾರಿಗಳ್ನ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಆ ಥರದಕ್ಕೆ ಮಡಿಕೊಂಡಿದ್ದೀನಿ. ಆ್ಯಕ್ಚುಲಿ ಇದನ್ನು ತೊಗೊಂಡಿದ್ದಷ್ಟೇ, ಬಟ್ ಇದನ್ನು ಯೂಸ್ ಮಾಡಿಲ್ಲ ನಾನಿನ್ನು. ಈ ಕಲರ್ ಸ್ಕೈ ಬ್ಲೂ ಕಲರ್ ಜಾಸ್ತಿ ನನ್ನ ಹತ್ರ ಸ್ಕೈ ಬ್ಲೂ ಪಿಂಕ್ ಇವೇ ಜಾಸ್ತಿ ಇರೋದು ನೋಡ್ಬೋದು. ಏನು ಬಿಚ್ಚೋ ಅವಶ್ಯಕತೆ ಏನಿಲ್ಲ. ನೆಕ್ಸ್ಟ್ ಒನ್ ಬಂದು ಇದು ಆಲ್ಮೋಸ್ಟ್ ಈ ಥರ ಸ್ಯಾರಿ ಎಲ್ಲರ ಹತ್ರನೂ ಇರಬಹುದು, ಒಂಥರ ಶೈನಿ ಶೈನಿ ಟೈಪು ಇದು. ಇದು ಬಾರ್ಡ್ರ್ ಏನಿಲ್ಲ, ಪ್ಲೈನ್ ಇದು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇದು ಬ್ಲೌಸ್ ಬಂದು ಒಂಥರ ಬ್ಲೂ ಕಲರ್ ಬಂದಿದೆ. ಸೊ ಹಾಗಾಗಿ ಕಾಂಟ್ರಾಸ್ಟ್ ಚೆನ್ನಾಗಿಲ್ಲ ಅಂತ ಹೇಳಿ ನಾನು ಬೇರೆದು ಮ್ಯಾಚ್ ಮಾಡಿದ್ದೀನಿ. ಸೊ ನನಗಂತೂ ಇದಂತೂ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಒನ್ ಬಂದು ಇದು ರಾಮ ಗ್ರೀನು ಈ ಥರ ಇದೆ, ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಇದೂ ನನಗಿಷ್ಟ. ಆಲ್ಮೋಸ್ಟ್ ನಾನು ಎಲ್ಲ ಸ್ಯಾರಿನೂ ಇಷ್ಟಪಟ್ಟೆ ತೊಗೊಂಡಿರೋದು ಮದುವೆ ಆದಮೇಲೆ ನೋಡ್ಬೋದು. ನಾನು ಜಾಸ್ತಿ ಅಂತ ಸ್ಯಾರೀಸ್ ತೊಗೊಂಡಿಲ್ಲ, ಅಂದರೆ ತೊಗೊಂಡಿದ್ದೀನಿ ಅಂದರೆ ತೊಗೊಂಡಿಲ್ಲ. ಮದುವೆ ಆದಷ್ಟ್ರಲ್ಲಿ ಕೊಟ್ಟಿರೋ ಇವೆಲ್ಲ ನೋಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಕಲರು. ನೀವು ವೈಟ್ ಇರೋರು ಎಂಥ ಕಲರ್ಸ್ ಹಾಕಿದ್ರೂ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಡಿಮ್ ಇರೋರಿಗೆ ಲೈಟ್ ಕಲರ್ಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಒನ್ ಅಂದರೆ ಇದು ನಾನು ಮದುವೆಗಿಂತ ಮುಂಚೆ ತೊಗೊಂಡಿದ್ದ ಸ್ಯಾರಿ ಇದು. ರೇಷ್ಮೆ ಸ್ಯಾರಿ ಥರ ಒಂಥರ ಜರಿ ಟೈಪು ಈ ಥರ ಇದೆ. ತುಂಬ ಇಷ್ಟ, ಬಟ್ ನಾನು ಹಾಕ್ಕೊಂಡೇ ಇಲ್ಲ. ಒಂದೇ ಸತಿ ಇದನ್ನು ಹಾಕ್ಕೊಂಡಿರೋದು. ಯಾವಾಗಾದರೂ ಹಾಕ್ಕೊಂಡು ಟ್ರೈ ಮಾಡಬೇಕು ಅನ್ಸುತ್ತೆ. ನೆಕ್ಸ್ಟ್ ಒನ್ ಬಂದು ಈರುಳ್ಳಿ ಕಲರ್ ಸ್ಯಾರಿ, ಕಾಟನ್ ಸ್ಯಾರಿ ಇದು. ತುಂಬ ಚೆನ್ನಾಗಿದೆ ಇದೊಂದು. ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ಇದು ತುಂಬ ಇಷ್ಟ. ಈ ಕಲರ್ ಇಲ್ಲ ಅಂತಲೇ ತೊಗೊಂಡಿದ್ದೀನಿ. ಸೊ Next ಒಂದು ಬಂದು ಇದು ಮೊನ್ನೆ ರೀಸೆಂಟಾಗಿ ಕೊಡಿಸಿದ್ದನ್ನ, ಅಂದರೆ ನಮ್ಮ ಆಂಟಿ ಮನೆಗೆ ಹೋಗಿದ್ದು, ಅಂದರೆ ನಮ್ಮ ಅತ್ತೆಯವರ ತಂಗಿ ಮನೆಗೆ. ಸೊ ಅಲ್ಲಿ ಇದನ್ನು ತೊಗೊಂಡಿದ್ದು ನಾನು. ಯಾವ್ದು ಬೇಕು ಅಂತ ತೊಗೊಳ್ಳಿ ಅಂತ ಅಂದಾಗ ನಾನು ಈ ಕಲರ್ ತೊಗೊಂಡೆ. ಆ್ಯಕ್ಚುಲಿ ಈ ಕಲರ್ ಇರಲಿಲ್ಲ ನನ್ನ ಹತ್ರ, ಸೊ ಹಾಗಾಗಿ ಈ ಕಲರ್ ತೊಗೊಂಡೆ. ಕ್ರೀಮಿ ಕಲರ್ ಮತ್ತು ಗ್ರೇ ಕಲರ್ ಮತ್ತು ಬ್ಲ್ಯಾಕ್, ಒಂಥರ ಲೀವ್ಸ್ ಲೀಫ್ ಇದೆ ನೋಡಿ ಇದರಲ್ಲೆಲ್ಲ ಒಂಥರ ಎಲೆ. ಅದು ನನಗಂತೂ ತುಂಬ ಇಷ್ಟ ಆಯ್ತು ಈ ಕಲರ್, ಚೆನ್ನಾಗಿ ಕಾಣಿಸುತ್ತೆ, ಲೈಟ್ ವೆಯ್ಟ್ ಇದೆ, ಕಾಟನ್ನು ಕಾಟನ್ ಸ್ಯಾರಿ. ನೆಕ್ಸ್ಟ್ ಒಂದು ಬಂದು ಇದು ಪಿಂಕ್. ನಾನು ಹೇಳಿದ್ನಲ್ಲ ಪಿಂಕ್ ಕಲರ್ ನನ್ನ ಹತ್ರ ತುಂಬ ಜಾಸ್ತಿ ಇದೆ ಅಂತ, ಸೊ ಹಾಗಾಗಿ ಇದು ಪಿಂಕ್ ಕಲರ್ ಚೆನ್ನಾಗಿದೆ, ಒಂಥರ ಆರೆಂಜ್ ಮಿಕ್ಸ್ ಸ್ಯಾರಿ. ಬ್ಲೌಸು ಮಾತ್ರ ಚೆನ್ನಾಗಿ ಬಂದಿದೆ, ಹೌದು ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಒಂದು ಬಂದು ಇದು ನಾನು ಮದುವೆಗಿಂತ ಮುಂಚೆ ತೊಗೊಂಡಿದ್ದ ಸ್ಯಾರಿ ಇದು. ಬ್ಲೌಸ್ ಇದರಲ್ಲಿ ಇಕ್ಕಿದ್ದೀನಿ. ಫೇವ್ರೇಟ್ ಇಷ್ಟಪಟ್ಟು ಅಂತ ತೊಗೊಂಡಿದ್ದು ಇದು. ಒಳಗಡೆ ಚೆನ್ನಾಗಿದೆ, ಈ ಥರ ತಡ್ರಿ ಒಂದು ನಿಮಿಷ, ಈ ಥರ ಬಂದಿದೆ, ತುಂಬ ಚೆನ್ನಾಗಿದೆ. ನಾವು ವರ್ಕ್ ಮಾಡಿಸೋ ಅವಶ್ಯಕತೆಯೇ ಇರಲ್ಲ. ಸೊ ಇದು ನನಗೆ ತುಂಬ ಇಷ್ಟ ಆಗಿದ್ದ ಸ್ಯಾರಿ ಅಂತ ಅಂದರೆ ಇಷ್ಟಪಟ್ಟು ತೊಗೊಂಡಿದ್ದ ಸ್ಯಾರಿ. ಅದ್ರದ್ದು ಬ್ಲೌಸು ತೋರಿಸ್ತೀನಿ, ಈ ಥರ ಇದೆ ಬ್ಲೌಸ್ ಅದ್ರದ್ದು, ಎಂಬ್ರಾಯ್ಡ್ರಿ ಥರ ಪ್ಲೈನೇ ಹೊಲ್ಸ್ಕೊಂಡಿದ್ದೀನಿ. ಫಸ್ಟ್ನೇ ಸ್ಯಾರಿ ಇದು ನಂದು. ಇದು ಮತ್ತು ರೆಡ್ ಕಲರ್ ತೋರಿಸಿದ್ನಲ್ಲ ಅದು. ನೆಕ್ಸ್ಟ್ ಒಂದು ಬಂದು ನಾನು ಮದುವೆ ಆದ ಹೊಸ್ತ್ರಲ್ಲಿ ಇಷ್ಟಪಟ್ಟು, ಇಷ್ಟ ಅಂದರೆ ಇದು ಬೇಕು ಅಂತ ಹೇಳಿ ಪರ್ ಅಂದರೆ ಇರಲಿಲ್ಲ ಇರಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ಇದನ್ನು ಇಷ್ಟಪಟ್ಟು ತರಿಸ್ಕೊಂಡಿದ್ದು ಸ್ಯಾರಿ ಇದು. ನೀವೇ ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಪ್ಲೈನು. ಇದ್ರ ಬ್ಲೌಸ್ ಮಾತ್ರ ಸಖತ್ತಾಗಿ ಬಂದಿದೆ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹಾಕೊಂಡು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಬ್ಲೌಸ್ ಸಖತ್ತಾಗಿ ಬಂದಿದೆ, ವರ್ಕ್ ಇಷ್ಟ ಆಗಿದ್ದ ಸ್ಯಾರಿ ಇದು. ನೆಕ್ಸ್ಟ್ ಒಂದು ಬಂದು ಇದು ಒಂಥರ ಸಾಫ್ಟ್ ಸಿಲ್ಕ್ ಸ್ಯಾರಿ ಇದು, ಈ ಥರ ಇದೆ, ತುಂಬ ಚೆನ್ನಾಗಿದೆ. ಇದು ಚೆನ್ನಾಗಿ ಕಾಣಿಸುತ್ತೆ, ಇಷ್ಟ ಆಗಿದೆ ನನಗೆ. ಸಾಫ್ಟ್ ಸಿಲ್ಕ್ ಒಂಥರ ಸಾಫ್ಟಾಗಿದೆ ಮತ್ತು ಲೈಟ್ ವೈಟ್ ಇದೆ, ತುಂಬ ಚೆನ್ನಾಗಿದೆ. ನನ್ನ ಹತ್ರ ಇರೋ ಕಲೆಕ್ಷನ್ಸ್ನ ತೋರಿಸಿದ್ದೀನಿ. ಪಾರ್ಟ್ ಟು ಬೇಕು ಅಂದರೆ, ಇದು ಪಾರ್ಟ್ ಒನ್, ಪಾರ್ಟ್ ಟು ಬೇಕು ಅಂದರೆ ಕಮೆಂಟ್ ಮಾಡಿ, ಅದ್ರದ್ದು ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಇವತ್ತಿನ ನನ್ನ ಸ್ಯಾರಿ ಕಲೆಕ್ಷನ್ಸ್ ನಿಮಗೆ ತೋರಿಸಿದ್ದೀನಿ. ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿದ್ರಲ್ಲ ಗಾಯ್ಸ್ ಯಾವ ಥರ ಇತ್ತು ಅಂತ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಲಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋಸ್ ಹಾಕಿದ್ರೂ ನಿಮಗೆ ಫಸ್ಟ್ ಬಂದು ತಲುಪುತ್ತೆ. So thank you for watching, bye bye, keep supporting.